ನಮಸ್ತೆ ಸ್ನೇಹಿತರೆ, ನಾನು ಡೈರೆ ಗಿಡ್ಡೆ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೆ. ಅದನ್ನು ಸಮ್ಮರ್ ಸೀಸನಲ್ಲಿ ಹೇಗೆ ಡಬ್ಬಿಗೆ ಹಾಕಿ ಸ್ಟೋರ್ ಮಾಡಿಡೋದು ಅನ್ನೋದನ್ನ ಈಗ ಅದು ನಾನು ಹಾಕಿಟ್ಟಿದ್ನಲ್ಲ, ಅದು ಹೇಗೆ ಬಂದಿದ್ದಾವೆ ಮೊಳಕೆ ಒಡೆದು ಅನ್ನೋದನ್ನ ನಾನು ತೋರಿಸ್ತೀನಿ. ಒಳಗಡೆ ಅಡ್ಡ ಬಾಕ್ಸಲ್ಲೇ ಚೆನ್ನಾಗಿ ಬಂದಿದ್ದಾವೆ ಸಸಿಗಳು. ಅದನ್ನು ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ ನಿಮಗೆ ಯಾವ ರೀತಿ ಬಂದಿದ್ದಾವೆ ಅಂತ. ತೋರ್ಸೋದಕ್ಕೆ ಮುಂಚೆ ನನ್ನ ವೀಡಿಯೋನ ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಒಂದು ಲೈಕ್ ಕೊಡಿ. ನೋಡಿ, ನಾನು ಓಪನ್ ಮಾಡ್ತೀನಿ. ಒಂದು ಡಬ್ಬಿ ಒಳಗಡೆ ಹಾಕಿಟ್ಟಿದ್ದೆ, ಈಗ 1 ಮಂತ್ ಆಗಿದೆ ಇದು ನಾನು ಹಾಕಿಟ್ಟು. ಒಳಗಡೆನೆ ಸಸಿಗಳು ಬಂದುಬಿಟ್ಟಿದ್ದಾವೆ ನೋಡಿ. ಎಲ್ಲ ಗೆಡ್ಡೆಗಳು ನಾನು ಹಾಕಿ ತುಂಬಿಟ್ಟಿದ್ನಲ್ಲ, ಆ ಸಸಿಗಳೆಲ್ಲ ಬಂದಿದ್ದಾವೆ ನೋಡಿ. ತೋರಿಸ್ತೀನಿ ಒಂದೊಂದೇ, ನಾನು ಅದು ವೀಡಿಯೋದಲ್ಲಿ ತೋರಿಸ್ತೀನಿ ಯಾವ ರೀತಿ ಬಂದಿದ್ದಾವೆ ಅಂತ. ಈ ಥರ ಮಾಡಿ ಇಟ್ಕೊಳ್ಳೋದ್ರಿಂದ ಸಸಿಗಳು ಚೆನ್ನಾಗಿ ಬರ್ತವೆ. ಏಕೆಂದರೆ ಒಂದೇ ಗಿಡದಲ್ಲಿ ತುಂಬ ಗೆಡ್ಡೆಗಳಿರ್ತವೆ. ಅವು ನಾವು ಹಾಗೆ ಬಿಟ್ಟುಬಿಟ್ರೆ ಸಸಿ ಚೆನ್ನಾಗಿ ಬರ್ತವೆ, ಆದರೆ ಹೂವು ಬಿಡೋದಿಲ್ಲ, ಅವು ತುಂಬ ಬೆಳ್ಕೊಂಡು ಹೋಗ್ತವೆ. ಎಲ್ಲೂ ಹೂವನ್ನು ಕಮ್ಮಿ ಬಿಡ್ತವೆ ಮತ್ತು ಜಾಸ್ತಿ ಹೂವು ಬಿಡೋಕ್ಕೆ ಅವಕಾಶ ಮಾಡಿಕೊಡಲ್ಲ. ತುಂಬ ಚಿಕ್ಕದಾಗಿ ಬಿಡ್ತವೆ, ದೊಡ್ಡ ದೊಡ್ಡದಾಗಿ ಅಗಲವಾಗಿ ಬಿಡೋದಿಲ್ಲ ಅದು ಹೂವನ್ನು. ಅದಕ್ಕೋಸ್ಕರ ಈ ಥರ ನಾವು ಸ್ಟೋರ್ ಮಾಡಿ ಇಟ್ಕೊಂಡು ಆ ಬಾಕ್ಸಲ್ಲಿ ಇಟ್ಕೊಂಡ್ರೆ ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ಅವು ಸಸಿಗಳು ಚೆನ್ನಾಗಿ ಬರ್ತವೆ ಅನ್ನೋದು. ನಾವು ಅದನ್ನು ಇವಾಗ ಬೇಕಾದರೆ ನಾವು ಅದನ್ನು ಆ ಪಾಟ್ಗಾಗಲಿ ಇಲ್ಲ ನೆಲಕ್ಕಾಗಲಿ ಹಾಗೂ ಒಂದೊಂದೇ ಹಾಕ್ಕೊಂಡು ನೀರು ಹಾಕ್ಕೊಳ್ತಾ ಬಂದರೆ ನಮಗೆ ಜನವರಿ ಅಲ್ಲ ಜೂನ್ ಜುಲೈ ತಿಂಗಳಲ್ಲೆಲ್ಲ ನಾವು ಸಸಿಗಳಲ್ಲಿ ಹೂವನ್ನು ನಾವು ನೋಡ್ಬೋದು. ನೋಡಿ ಯಾವ ಥರ ಮೊಳಕೆ ಒಡೆದಿದೆ. ಅದರಲ್ಲೇ ನಾನು ಬಾಕ್ಸ್ಗೆ ಹಾಕಿ ಇಡೋದ್ರಿಂದ ತುಂಬ ಯೂಸ್ಫುಲ್ ಇದೆ ಸ್ನೇಹಿತರೆ. ಈ ಥರ ನೀವು ಮಾಡ್ಕೊಳ್ಳಿ ಗಾರ್ಡನ್ನಲ್ಲಿ. ಈ ಥರ ನಿಮ್ಮ ಡೈರೆ ಗಿಡ್ಡೆಗಳಿದ್ದರೆ ಈ ಥರ ನೀವು ಯೂಸ್ ಮಾಡಿ ಒಂದು ಸಲ ಟ್ರೈ ಮಾಡಿ ನೋಡಿ ಯಾವ ರೀತಿ ಬಂದಿದ್ದಾವೆ ಸಸಿಗಳು ಅಂತ. ನೋಡಿ, ನಾನು ಎಲ್ಲ ಸಸಿಗಳು ಅಲ್ಲೇ ಮೊಳಕೆ ಬೇರು ಬಿಟ್ಬಿಟ್ಟಿದ್ದಾವೆ. ಅವನ್ನ ನಾನು ಇವಾಗ ಸಪ್ರೇಟ್ ಹಾಕ್ತೀನಿ ಎಲ್ಲ ಡೈರೆ ಗಿಡ್ಡೆಗಳ್ನೂ. ನಾನು ಇದೇ ಥರ ಸಮ್ಮರ್ ಟೈಮಲ್ಲಿ ಮಾಡ್ಕೊಳ್ಳೋದು. ಹೂವು ಜಾಸ್ತಿ ಬಿಡ್ತವೆ. ಇದು ಮಳೆಗಾಲ ಟೈಮ್ ಸ್ಟಾರ್ಟ್ ಆದರೆ ಹೂವು ಇನ್ನು ಡಿಸೆಂಬರ್ ತಿಂಗ್ಳವರೆಗೂ, ಡಿಸೆಂಬರ್ ಜನವರಿವರೆಗೂ ಹೂವು ಬಿಡ್ತಾನೆ ಇರುತ್ತೆ. ನಾವು ಈ ಥರ ಒಂದೊಂದೇ ಗಿಡಗಳ್ನ ಹಾಕ್ಕೋಬೇಕು. 2-3 ಇದ್ದರೆ ಹೂವು ಚೆನ್ನಾಗಿ ಬರೋದಿಲ್ಲ. ಅದಕ್ಕೋಸ್ಕರ ನಾನು ಈ ಥರ ಸ್ಟೋರ್ ಮಾಡಿ ಇಟ್ಕೊಳ್ತೀನಿ. ನೋಡಿ ಎಷ್ಟು ಎಲ್ಲ ಸಸಿಗಳು ನನ್ನ ಗೆಡ್ಡೆಗಳು ಹಾಕಿದ್ದವೆಲ್ಲನೂ ಇದೇ ಥರ ಬಂದಿದ್ದಾವೆ. ಎಲ್ಲ ಅವೇ ಬೆಳೆದು ಬಿಟ್ಟಿದ್ದಾವೆ ಅದರಲ್ಲೇನೆಯ. ನೋಡಿ, ನಿಮಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನೋಡಿ, ಎಲ್ಲ ಫುಲ್ ಬಾಕ್ಸೇ ಖಾಲಿ. ಆ ಬಾಕ್ಸಲ್ಲಿದ್ದಾವೆಲ್ಲ ಈ ಥರ ಆಗಿದ್ದಾವೆ, ಒಂದೊಂದು ಕೊಳ್ತೋಗ್ಬಿಟ್ಟಿದ್ದಾವೆ.
ಇವನು ಅದು ಗಿಡ್ಡೆಗಳೆಲ್ಲ ಬೇರು ಬಿಟ್ಟಿರೋದು ನಾವು ಬಾಕ್ಸಲ್ಲಿ ಸ್ಟೋರ್ ಮಾಡಿ ಇಟ್ಟಾಗ ನಾನು ಇಟ್ಟು ಒಂದು ತಿಂಗಳಾಗಿತ್ತು, 1 ಮಂತ್ ಆಗಿದೆ. 1 ಮಂತಿಗೆ ನಮ್ಗೆ ಈ ಥರ ರಿಸಲ್ಟ್ ಕೊಟ್ಟಿದೆ ನೋಡಿ. ಎಷ್ಟು ಇವು ಕೊಳ್ತೋಗ್ಬಿಟ್ಟಿದ್ದಾವೆ ಅದರಲ್ಲೇನೆಯ. ಈ ಥರ ಕೊಳ್ತೋಗಿರೋ ತೆಗೆದಾಕಿ ನಾನು ಇವಾಗ ಸಸಿಗಳು ಹಾಕ್ಕೊಳ್ತಾ ಇದ್ದೀನಿ. ಒಂದೊಂದೇ ಸಪ್ರೇಟಾಗಿ ಹಾಕ್ಕೋತೀನಿ ನಾನು ಇವನ್ನ. ಇದು ನಮ್ಗೆ ಇವಾಗ ನೆಕ್ಸ್ಟ್ 2 ತಿಂಗಳು ಸಮ್ಮರಲ್ಲಿ ಅದು ಚೆನ್ನಾಗಿ ಬೆಳೆದು ನಮಗೆ ಜೂನ್ ತಿಂಗಳಲ್ಲೆಲ್ಲ ಹೂವು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದನ್ನು ನಾವು ನೀರಾಕಿ ಚೆನ್ನಾಗಿ ಮೇಂಟೈನ್ ಮಾಡಿದ್ರೆ ನಾವು ಡಿಸೆಂಬರ್ ತಿಂಗಳವರೆಗೂ ನಾವು ಹೂವನ್ನ ತೊಗೋಬೋದು ಈ ಗಿಡಗಳಲ್ಲಿ. ಅಷ್ಟು ಚೆನ್ನಾಗಿ ಬರ್ತವೆ. ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆಗಿದೆ ದಯವಿಟ್ಟು ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.